B A first sem optional Kannada ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬರುವಂತಹ ಪಠ್ಯಪುಸ್ತಕ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ ಅಂಥೇಳಿ. ಈ ಒಂದು ಪಠ್ಯಪುಸ್ತಕದಲ್ಲಿ ನಾನು ಎರಡು ಅಂಕಗಳ ಮಾದರಿ ಪ್ರಶ್ನೆಗಳನ್ನು ತೆಗೆದಿದ್ದೀನಿ. ಅವುಗಳು ಈ ರೀತಿ ಇವೆ. ಮೊದಲನೆಯದು, ಕನ್ನಡ ಸಾಹಿತ್ಯದ ಪ್ರಾಚೀನತೆ ಮತ್ತು ಸಾಹಿತ್ಯದ ಉದಯ ಕುರಿತು ಬರೆಯಿರಿ. ಎರಡನೇ ಪ್ರಶ್ನೆ, ಕನ್ನಡ ಸಾಹಿತ್ಯದ ಪ್ರಾಚೀನತೆಯನ್ನು ಹೇಳಿರುವ ವಿದ್ವಾಂಸರ ಹೆಸರುಗಳನ್ನು ಬರೆಯಿರಿ. ಅಂದರೆ ಪ್ರಾಚೀನತೆ ಕುರಿತು ಕೆಲವು ವಿದ್ವಾಂಸರು, ಕೆಲವು ಹೆಸರು ವಿದ್ವಾಂಸರ ಹೆಸರುಗಳು, ಅವುಗಳನ್ನು ನೀವು ಬರೀರಿ ಅಂದರೆ ಒಂದಿಷ್ಟು ಹೆಸರುಗಳನ್ನು ಬರೀಬೇಕು. ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಸಿಕ್ಕಿರುವ ಪ್ರಾಚೀನ ಶಾಸನಗಳನ್ನು ಹೆಸರಿಸಿರಿ. ಶಾಸನಗಳ ಹೆಸರುಗಳನ್ನು ಬರೀಬೇಕು ನೀವು, ಯಾಕಂದರೆ ಇದು ಎರಡು ವಾಕ್ಯಗಳಲ್ಲಿ ಬರೆಯುವಂಥದ್ದು, ಎರಡು ಅಂಕಗಳ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಸಿಕ್ಕಿರುವ ಮೊದಲ ಶಾಸನ ಯಾವುದು? ಯಾರ ಶೌರ್ಯಕ್ಕಾಗಿ ಈ ಶಾಸನವನ್ನು ರಚಿಸಲಾಯಿತು? ನೆಕ್ಸ್ಟ್ ಕ್ವಶನ್, ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಗ್ರಂಥ ಯಾವುದು ಮತ್ತು ಯಾರು ಬರೆದಿದ್ದಾರೆ? ನೆಕ್ಸ್ಟ್ ಕ್ವಶನ್, ಕನ್ನಡ ಸಾಹಿತ್ಯ ಅಧ್ಯಯನದ ತೊಡಕುಗಳನ್ನು ಹೆಸರಿಸಿರಿ. ಕೆಲವು ಸಾಹಿತ್ಯದ ಅಧ್ಯಯನಕ್ಕಾಗಿ ತೊಡಕುಗಳವ, ಅವುಗಳು ಯಾವುವು ಅನ್ನೋದನ್ನು ನಿಮ್ಮ ಪುಸ್ತಕದಲ್ಲಿದೆ, ಅವುಗಳನ್ನು ಹೆಸರಿಸಬೇಕು ಎರಡು ವಾಕ್ಯಗಳಲ್ಲಿ. ನೆಕ್ಸ್ಟ್, ಕನ್ನಡ ಸಾಹಿತ್ಯ ಚರಿತ್ರೆಯ ವಿಭಾಗ ಕ್ರಮವನ್ನು ಹೆಸರಿಸಿರಿ ಅಥವಾ ಬರೆಯಿರಿ. ಕನ್ನಡ ಜೈನ ಯುಗ, ಇವೆಲ್ಲ ಮಧ್ಯಯುಗ, ಈ ರೀತಿ ಏನಂದರೆ ವಿಭಾಗಗಳನ್ನು ಮಾಡಲಾಗಿದೆ, ಅವುಗಳ ಕ್ರಮವನ್ನು ಹೆಸರಿಸಬೇಕು. ನೆಕ್ಸ್ಟ್, ಯಾರಿಗೆ ಚಂಪು ಸಾಹಿತ್ಯ ತ್ರಿರತ್ನರು ಎನ್ನಲಾಗುತ್ತದೆ? ನೆಕ್ಸ್ಟ್ ಕ್ವಶನ್, ಸುವರ್ಣಯುಗವೆಂದು ಯಾವ ಶತಮಾನಕ್ಕೆ ಹೇಳಲಾಗುತ್ತದೆ? ಆ ಶತಮಾನದಲ್ಲಿ ಬರುವ ಕವಿಗಳು ಯಾರು? ಹೆಸರುಗಳನ್ನು ಬರಿಬೇಕು ನೀವು. ನೆಕ್ಸ್ಟ್, ಆದಿಕವಿ ಪಂಪನು ರಚಿಸಿದ ಕೃತಿಗಳ ಹೆಸರೇನು ಹಾಗೂ ಪಂಪನ ತಂದೆ ತಾಯಿಯ ಹೆಸರೇನು? ನೆಕ್ಸ್ಟ್, ಪೊನ್ನನು ಯಾರ ಆಶ್ರಯದಲ್ಲಿ ಇದ್ದನು ಹಾಗೂ ಆತನಿಗೆ ಸಿಕ್ಕ ಬಿರುದುಗಳು ಯಾವುವು ಹೆಸರಿಸಿರಿ. ನೆಕ್ಸ್ಟ್, ಪೊನ್ನನು ರಚಿಸಿದ ಕೃತಿಗಳನ್ನು ಹೆಸರಿಸಿರಿ ಹಾಗೂ ಅವನ ಪರಿಚಯ ತಿಳಿಸಿರಿ. ನೆಕ್ಸ್ಟ್, ರನ್ನ ಕವಿ ಯಾರ ಆಶ್ರಯದಲ್ಲಿ ಇದ್ದನು? ಈತನ ಜನ್ಮಸ್ಥಳ ಹಾಗೂ ತಂದೆ ತಾಯಿ ಹೆಸರು ಬರೆಯಿರಿ ಅಥವಾ ಮತ್ತು ಕೃತಿಗಳು ಯಾವ್ಯಾವು ಹೆಸರಿಸಿರಿ, ಯಾವುದಾದ್ರು ಒಂದು ಕೇಳ್ಬೋದು. ನೆಕ್ಸ್ಟ್, ನಾಗಚಂದ್ರ ಕವಿಯ ಕಾಲ, ಮತ, ಊರು ಮತ್ತು ಕೃತಿಗಳನ್ನು ಹೆಸರಿಸಿರಿ. ನೆಕ್ಸ್ಟ್, ಪ್ರಸಿದ್ಧ ಕವಿ ಜನ್ನನ ಕಾಲ, ಮತ, ಊರು ಹಾಗೂ ಕೃತಿಗಳನ್ನು ಹೆಸರಿಸಿರಿ. ನೆಕ್ಸ್ಟ್, ಕಾರ್ತಿಕೇಯ ಋಷಿಯ ಕರ್ತೃ ಯಾರು? ಯಾವ ಶತಮಾನದಲ್ಲಿ ರಚಿಸಲಾಗಿದೆ?
ನೆಕ್ಸ್ಟ್, ಪೊತ್ತಿರ್ದನ್ ಇಕ್ಕಲೊಲ್ಲದೆ ನೆಲದೋಳ್ ಇದು ಯಾರು ಬರೆದ ಕೃತಿ ಮತ್ತು ಈ ಶೀರ್ಷಿಕೆಯಲ್ಲಿ ಬರುವ ಪಾತ್ರಗಳನ್ನು ಹೆಸರಿಸಿರಿ. ನೆಕ್ಸ್ಟ್, ಜೈನ ಧರ್ಮದ ತತ್ವಗಳನ್ನು ಒಂದೆರಡು ವಾಕ್ಯದಲ್ಲಿ ಬರೆಯಿರಿ. ನೆಕ್ಸ್ಟ್, ಸೋದರರೋಳ್ ಸೋದರರಂ ಈ ಸಾಲನ್ನು ಮುಂದುವರಿಸಿರಿ. ನೆಕ್ಸ್ಟ್ ಕ್ವಶನ್, ಸ್ವಾಮಿ ಕಾರ್ತಿಕೇಯ ಮತ್ತು ವೀರಶ್ರೀಯ ತಂದೆ ತಾಯಿ ಯಾರು? ನೆಕ್ಸ್ಟ್, ಕೃತ್ತಿಕೆಯ ಯಾರ ಮಗಳು ಮತ್ತು ಯಾರನ್ನು ಮದುವೆಯಾದಳು? ಇಷ್ಟು ನಿಮ್ಮ ಇಡೀ ಪಠ್ಯದ ಒಂದು ಪುಸ್ತಕದಲ್ಲಿ ಬರುವ ಎಲ್ಲ ಪಾಠಗಳನ್ನು ಇಟ್ಟುಕೊಂಡು ನಾನು ಒಂದು ಎರಡು ಪ್ರಶ್ನೆಗಳನ್ನು ತೆಗೆದಿದ್ದೀನಿ ಎರಡು ಅಂಕಗಳಿಗೆ ಮಾದರಿಯಾಗಿ. ಸರಿಯಾಗಿ ಓದಿಕೊಳ್ಳಿ.